Hi all, welcome back to my channel. ಇವತ್ತು ನಾನು ನಿಮ್ಮನ್ನ ಒಂದು ಬ್ಯೂಟಿಫುಲ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನನ್ನ ಹಸ್ಬೆಂಡ್ you ಕೆಯಿಂದ ಬಂದಾಗಿಂದ ಎಲ್ಲೂ ಹೋಗಿರಲಿಲ್ಲ. ಸೊ ನಾವೊಂದು ಡೈನಿಂಗ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಈ ಪ್ಲೇಸ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಇದು ಬಂದು ಒರಿಯನ್ ಮಾಲ್ ಬ್ಯಾಕ್ ಸೈಡ್ ಇರೋದು. ಸೊ ಇಲ್ಲಿಗೆ ನಾವು ಕ್ಯಾಬಲ್ಲಿ ಹೋದ್ವಿ. ಕಾರ್ ಸ್ವಲ್ಪ ಪ್ರಾಬ್ಲಮ್ ಇದ್ದಿದ್ದರಿಂದ ಕ್ಯಾಬಲ್ಲಿ ಹೋದ್ವಿ. ಅದಾದಮೇಲೆ ಕ್ಯಾಬಿಂದ ಇಳ್ಕೊಂಡು ಲಿಫ್ಟಲ್ಲಿ ತರ್ಟಿಯತ್ ಫ್ಲೋರ್ವರೆಗೂ ಲಿಫ್ಟಲ್ಲಿ ಹೊರಡ್ಬೇಕು ನಾವು. ಸೊ ಆಲ್ಮೋಸ್ಟ್ ತರ್ಟಿಯತ್ ಫ್ಲೋರ್ವರೆಗೂ ನಮಗೆ ಒಂಥರ ಫುಲ್ ಎಕ್ಸೈಟ್ಮೆಂಟ್ ಇತ್ತು. ಬರ್ತಾ ಬರ್ತಾ ಅದು ಒಂದೊಂದೇ ಫ್ಲೋರ್ ಹೋಗ್ತಿದ್ದಂಗೆ ಆ ವ್ಯೂ ಎಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಅದು ಡೈನಿಂಗ್ ಬಂದು ತರ್ಟಿ ಫಸ್ಟ್ ಫ್ಲೋರಲ್ಲಿ ಇದ್ದಿದ್ದು. ತರ್ಟಿಯತ್ ಫ್ಲೋರ್ವರೆಗೂ ಲಿಫ್ಟಲ್ಲಿ ಹೋಗಿ ಇನ್ನೊಂದು ಫ್ಲೋರು ಎಕ್ಸಲೈಟ್ರಲ್ಲಿ ಹೋದ್ವಿ. ನನ್ನ ಮಗ ಅಂತೂ ಫುಲ್ಲು ಎಂಜಾಯ್ ಮಾಡ್ತಿದ್ದ, ಎಕ್ಸೈಟ್ಮೆಂಟಲ್ಲಿದ್ದ, ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಅಂದ್ಬಿಟ್ಟು. ವ್ಯೂ ಮಾತ್ರ ಆಸಮ್ ಆಗಿತ್ತು. ನೋಡಿ, ನೀವೇ ನೋಡ್ತಿದ್ದೀರಾ ಹೋಲ್ ಬ್ಯಾಂಗ್ಳೂರ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಅಂದ್ಬಿಟ್ಟು. ಇದು ಬಂದು ಹೈ ವ್ಯೂ ಅಂತ ಒಂದು ಡೈನಿಂಗು. ಸೊ ಇಲ್ಲಿ ತುಂಬಾ ಚೆನ್ನಾಗಿ ಫೋಟೋಸ್ ತಕ್ಕೊಂಡ್ವಿ, ಚೆನ್ನಾಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ನನ್ನ ಮಗನೂ ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ದ. ನೀವೇ ನೋಡ್ತಾ ಇದ್ದೀರಲ್ಲ ಹೇಗೆ ಅವನು ಎಷ್ಟು ಹ್ಯಾಪಿಯಾಗಿದ್ದಾನೆ ಅಂತ ಅಂದ್ಬಿಟ್ಟು. ಸೊ ನಾವು ಹೋಗಿದ್ದಿದ್ದು ಅವತ್ತು ಮಂಡೇ ಆಗಿದ್ದರಿಂದ ವೆಜ್ ಆರ್ಡ್ರ್ ಮಾಡಿದ್ವಿ. ವೆಜ್ಜಲ್ಲಿ ಇನ್ನೇನಿರುತ್ತೆ? Mushroom, pasta, paneer, fries ex extra ಆ ಥರ. ಸೊ ಅದಾದಮೇಲೆ ನನ್ನ ಹಸ್ಬೆಂಡು ಕೂಡ ತುಂಬ ಹ್ಯಾಪಿಯಾಗಿದ್ದರು. ನೈಟ್ ವ್ಯೂ ನೋಡಿ ಈ ಥರ ಇತ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಕೆಳಗೆ ಬಂದಮೇಲೆ ನನ್ನ ಮಗ ಟಾಯ್ ಟ್ರೈನಲ್ಲಿ ಆಟ ಆಡಬೇಕು ಅಂತ ಅಂದ. ಸೊ ಟಾಯ್ ಟ್ರೈನಲ್ಲಿ ಅವನಿಗೆಲ್ಲ ಆಟ ಆಡಿಸ್ಕೊಂಡು, ಟಾಯ್ಸ್ ಎಲ್ಲ ಪರ್ಚೇಸ್ ಮಾಡಿಕೊಂಡು ಮತ್ತೆ ಕೆಳಗೆ ಬಂದು ಓಡಾಡ್ತಾ ಇದ್ವಿ. ಈಗ ನಾನೇನು ತೋರಿಸ್ತಾ ಇದ್ದೀನಿ, ಅದೇ ಇದರಲ್ಲಿ ನಾವು ಡೈನಿಂಗ್ ಮಾಡಿದ್ದಿದ್ದು ಆಲ್ಮೋಸ್ಟ್ ತರ್ಟಿ ಫಸ್ಟ್ ಫ್ಲೋರಲ್ಲಿ. ಇಲ್ಲಿ ಕಾಣಿಸ್ತಿದೆಯಲ್ಲ. ಸೊ ನಿಮಗೇನಾದರೂ ಇಲ್ಲಿ ಹೋಗ್ಬೇಕಂತ ಅನಿಸಿದ್ರೆ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತೀರ ವ್ಯೂನ. ಸೊ ಇದು ನನ್ನ ವ್ಲಾಗ್ ಆಗಿತ್ತು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you all, bye.